ದೊಡ್ಡವರು ಹೇಳ್ತಾರೆ, ದೇಶ ಸುತ್ತಬೇಕೋ ಕೋಶ ಓದಬೇಕೋ ದೇಶ ಸುತ್ತಬೇಕು ಇಲ್ಲವೇ ಕೋಶವನ್ನು ಓದಬೇಕು, ಆಗ ಮಾನವ ತಾನು ಜ್ಞಾನವಂತನಾಗ್ತಾನೆ ಅಂತ ಹೇಳಿದ್ದಾರೆ. ಅಲ್ಪಾಯುಷ್ಯವಂತ ನಾವುಗಳು ದೇಶ ಸುತ್ತುವುದಕ್ಕಾಗಲಿ ಕೋಶವನ್ನು ಓದಕ್ಕಾಗಲಿ ಸಾಧ್ಯವಿಲ್ಲ. ಹೇ ಮಾನವ, ನೀನು ಈ ಮೂರು ಪದವನಾರು ಅರ್ಥ ಮಾಡಿಕೊ ಅಂತ ಹೇಳಿದ್ದಾರೆ. ತಿಳಿ, ಉಳಿ, ಕಳೆ. ತಿಳಿ ಎಂದರೆ ಈ ತೆಳ್ಳತಕ್ಕಂಥ ನೀರಲ್ಲ, ಉಳಿ ಅಂದರೆ ಈ ಸಾರ್ಗ ಹುಣಸೆಕಾಯಿ ಅಲ್ಲ, ಕಳೆ ಅಂದರೆ ಗದ್ದೆ ತೋಟದಲ್ಲಿ ಬೆಳತಕ್ಕಂಥ ಸತ್ಯ ಅಲ್ಲ. ತಿಳಿ ಹಲವಾರು ರಾಮಾಯಣ, ಮಹಾಭಾರತ, ಹಲವಾರು ಸತ್ಯಸುಂದರ ಚಿತ್ರಗಳನ್ನು, ಆ ಭಗವಂತನ ಲೀಲೆಯನ್ನು, ಅವನ ಚರಿತ್ರೆಯನ್ನು ನೀನು ಕೇಳಿ ತಿಳಿ, ನಿನ್ನ ಜೀವನದ ನೆಲೆ ಯಾವುದೆಂಬುದನ್ನು ತಿಳಿ. ಉಳಿ, ಹೇ ಮಾನವ, ನೀನು ಈ ಪ್ರಪಂಚ ಹುಟ್ಟೋದಕ್ಕೆ ಏನೋ ನುಡಿಸಿದ್ಯಪ್ಪ? ತೋರ್ಸಕ್ಕೇನೋ ಬೇಕಾದಷ್ಟಿದೆ. ಹೊಲ ನಂದು, ಮನೆ ನಂದು, ಮಠ ನಂದು, ಹೆಂಡತಿ, ಮಕ್ಕಳು, ಬಂಧುಗಳು, ಬಾಂಧವರು, ನೆಂಟರು, ಇಷ್ಟರು, ಸ್ನೇಹಿತರು. ನಾವು ಹೇಳ್ಕೊಂಡು ಹೋದರೆ ದೊಡ್ಡ ಪಟ್ಟಿನೇ ಆಗುತ್ತೆ. ಅಷ್ಟೊಂದು ಉಳಿಸಿದ್ದೀನಿ ಅಂತ ಯಾಕೆ ಬಡ್ದಾಡ್ತಿ ತಮ್ಮ? ಮಾಯೆ ನೆಚ್ಚಿ ಸಂಸಾರ ನೆಚ್ಚಿ ನೀನೋಗೋದರಿಯೇ ತಮ್ಮ, ಕಣ್ಣ ಮೋಚಿ ಮಣ್ಣ ಮೋಚೆ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ? ಮಾಯೆ ನೆಚ್ಚಿ ಸಂಸಾರ ನೆಚ್ಚಿ ನೀನೋಗೋದರಿಯೇ ತಮ್ಮ, ಕಣ್ಣ ಮೋಚೆ ಮಣ್ಣ ಮೋಚೆ. ಹೆಣ್ಣು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಹೆಣ್ಣು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹೋಗೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ? ಮಾಯೆ ನೆಚ್ಚಿ ಸಂಸಾರ ನೆಚ್ಚಿ ನೀನೋಗೋದರಿಯೇ ತಮ್ಮ, ಕಣ್ಣ ಮೋಚಿ ಮಣ್ಣ ಮೋಚೆ.
ಹೆಣ್ಣೋವನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣೋವನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಬದುಕಿ ಬೆಳೆಯೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನ ಕೊರಳಿಗೆ ಕುಡುಪೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಡುಪೆ ಬೀಳೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯೆ ನೆಚ್ಚೆ ಸಂಸಾರ ನೆಚ್ಚೆ, ನೀನೋಗೋ ಸರಿಯೇ ತಮ್ಮ ಮಣ್ಣ ಮೋಚೆ ಮಣ್ಣ ಮೋಚೆ. ಏ ಮಾನವ, ಇವರೆಲ್ಲರೂ ಕೂಡ ನಿನಗೆ ಎಲ್ಲಿವರೆಗೆ ಬರ್ತಕ್ಕಂಥ ನೆಂಟರು ಅಂದರೆ ಮಣ್ಣಿಗೋ ಬೆಂಕಿಗೋ ಹಾಕೋ ತನಕ ಮಾತ್ರ ಬರಲು ಸಾಧ್ಯ. ಅಲ್ಲಿಂದ ಆಚೆಗೆ ಬಂದು ಕಾಪಾಡ್ತಕ್ಕಂಥವ್ರು ಯಾರು? ನೀನು ಮಾಡಿದಂಥ ದಾನ, ನೀನು ಮಾಡಿದ ಧರ್ಮ, ನೀನು ಮಾಡಿದ ಪರೋಪಕಾರಾದಿಗಳು, ನೀನು ಮಾಡಿದ ಧರ್ಮಗುಣ, ದೇವತಾ ಕಾರ್ಯ ಇತ್ಯಾದಿಗಳು ನಿನ್ನನ್ನು ಒಂದು ಕಾಪಾಡ ವಿನಃ ಇವರ್ಯಾರು ನಿನ್ನನ್ನು ಕಾಪಾಡೋ ಸಾಧ್ಯವಿಲ್ಲ ಅಂತ ನಿನ್ನ ಹೆಸರನ್ನ ಉಳಿಸ್ಕೋ. ಕಳೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತಕ್ಕಂಥ ಹರಿಷಡ್ಗಳನ್ನು ಕಳೆದು ಹಾಕಬೇಕು. ಪರಸ್ತ್ರೀಯರ ನಕ್ಕ ತಂಗಿಯರಂತೆ ಭ್ರಮಿಸುವ, ಪರರ ಸೊತ್ತನ ಮಣ್ಣಿನ ಗೆಡ್ಡೆ ಎಂದದಿ ನೋಡೋ. ಪರಸ್ತ್ರೀಯರನ್ನ ಬೇರೆಯವ್ರ ಹೆಣ್ಮಕ್ಳನ್ನ ಕಂಡಾಗ ಒಡ ಹುಟ್ಟಿದ ಅಕ್ಕ ತಂಗಿಯರ ಪಾತ್ರ ಭಾವಿಸ್ಬೇಕು. ಇದೆಲ್ಲ ಆಗಿನ ಕಾಲದ ಮಾತು ಅಷ್ಟೇ, ಈಗಿನ ಕಾಲದಲ್ಲಿ ರುಚಿ ಆಗಲ್ಲ. ಈ ತವರವ್ರು ಹೆಣ್ಣು ಜೊತೆ ತಂಗಿ ಹೋಗ್ತಾ ಇದ್ರು, ಇಲ್ಲಿಂದಲೇ ಬಿಟ್ಟು ತೋರಿಸ್ತಾರೆ, ಇವರಿಬ್ರು ಒಳ್ಳೆ ಜೋಡಿ ಕಣು ಮಾವ, ಒಳ್ಳೆ ಪಗಡದತ್ತ ಜೋಡಿ ಕಣು, ಹಣ್ಣನಿಗೂ ತಂಗಿಗೂ ಜೋಡಿ ಗಂಟು ಹಾಕ್ಬಿಡ್ತಾರೆ. ಅಂತಹದನ್ನು ದೂರ ಮಾಡು. ಪರಸತ್ತನ್ನ ಬೇರೆ ಒಂದು ಬದುಕನ್ನು ಮಣ್ಣಿನ ಗೆಡ್ಡಲ್ಲಿ ಭ್ರಮಿಸು. ಈಗದಲ್ಲಿ ಕೀರ್ತಿಯನ್ನು ಪರದಲ್ಲಿ ಸದ್ಗತಿಯನ್ನು ಕೊಡ್ತಕ್ಕಂಥ ಆ ಪರಾಪರೋಸ್ವಾತ್ಮದ ಭಗವಂತನೇನು ಧ್ಯಾನ ಮಾಡು ಅಂದಿದ್ದಾರೆ. ಈ ಕಲಿಯುಗದಲ್ಲಿ ಹೇಳ್ತಾರೆ, ಎಲ್ಲಿದ್ದಾನ್ರಿ ದೇವರು? ದೇವರೇ ಇಲ್ಲ, ಯಾವ ತಿಮ್ಮಪ್ಪನೂ ಇಲ್ಲ, ತೋಪಪ್ಪನೂ ಇಲ್ಲ, ಶನಿದೇವರು ಇಲ್ಲ ಅಂತ. ನಾನೇ ಸ್ವಾಮಿಯ ನಂಬಿದ ಭಕ್ತರಿಗೆ ಬಾರದೋ ಕಷ್ಟಗಳು. ಕಾಮಿತ ಫಲವೀವ ಕರುಣಾಮಯನ, ಕಾಮಿತ ಫಲವೀವ ಕರುಣಾಮಯನ ಪ್ರೇಮದಿ ಭಜಿಸಿದ ಭಕ್ತರಿಗೆ ಸ್ವಾಮಿಯ ನಂಬಿದ ಭಕ್ತರಿಗೆ ಬಾರದೋ ಕಷ್ಟಗಳು. ಹೇ ಪರಮಾತ್ಮ, ತರಳ ಪ್ರಹ್ಲಾದನು ಹರಿ ಹರಿ ಎಂದೋಳೆ ನಾರಾಯಣ ನಾರಾಯಣ ನಾರಾಯಣ. ತರಳ ಪ್ರಹ್ಲಾದನು ಹರಿ ಹರಿ ಎಂದೊಳೆ ಭರದಿ ಕಂಬದಿ ಬಂದೋ ಪೊರೆಯ ಎಲ್ಲವೇ. ವರಧ್ರುವ ಪಾಂಚಾಲಿ ಆಗಲೆಗೆತ ಮೋಕ್ಷವನ್ನು ಕೊಟ್ಟು ಪೊರೆಯಲಿಲ್ಲವೇ ಸ್ವಾಮಿಯ ನಂಬಿದ ಭಕ್ತರಿಗೆ ಬಾರದೋ ಕಷ್ಟಗಳು. ಭಗವಂತನನ್ನು ನಂಬಿದಂಥ ಭಕ್ತರಿಗೆ ಬಾರದೆಯ ಕಷ್ಟಗಳು. ಅದಕ್ಕೆ ಗಾದೆ ಹೇಳ್ತಾರೆ ನೋಡಿ, ದೇವ್ರು ಮಾಡಿ ಕೆಟ್ಟವರಿಲ್ಲ, ದೆವ್ವ ಮಾಡಿ ಬದುಕ್ತವರಿಲ್ಲ. ಪರಮಾತ್ಮನ ನಂಬಿ ಯಾರೂ ಕೆಡಲಿಲ್ಲ. ಈ ದೆವ್ವ ಅಂದರೆ ಮಾಟ, ಪಂಪು, ಶೂನ್ಯ ಇತ್ಯಾದಿಗಳನ್ನು ಮಾಡಿ ಯಾರ ಮನೆಯಲ್ಲೂ ಉಳಿಸ್ಲಿಲ್ಲ. ಇವಳು ಮದ್ದೂರ ಮುಂದೆ ಮಾಡಲ್ಲ ಅಂತ ಅವಳು ಅಟ್ಟಿಲಕ್ಕನ್ ಮಾಡೋಕೆ ಹೋಗೋದು, ಅವಳು ಅಟ್ಟಿಲಕ್ಕನ್ ಮಾಡಲ್ಲ ಅಂತ ಅವಳು ಜಲ್ಗೆರೆ ಕೈ ಮುಗಿಯೋದು, ಇವಳು ನಾನೇನು ಕಮ್ಮಿ ಅಂತ ದಂಡಿನ ಮಾರಿಗೆ ಹೋಗೋದು. ಇಂಥ ಮಾರಮ್ದಿರು ಮಾಡಿ ಯಾರು ಬದುಕಲಿಲ್ಲ. ನಂಬಿಕೆಯೇ ದೇವರು. ಗೊಂಬೆಗೆ ಕೈ ಮುಗಿದ್ರು ನಂಬಿಕೆ ಇರಬೇಕಯ್ಯ. ಒಂದು ಕಲ್ಲನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ, ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ, ಒಂದು ವಿಗ್ರಹವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ, ಆ ನಂಬಿಕೆ ನಮ್ಮಲ್ಲಿರಬೇಕು. ಇಲ್ಲಿ ನಮ್ಮ ಮನೆ ದೇವರು ಆ ತೋಪಿನ ತಿಮ್ಮಪ್ಪ ಇಲ್ಲಿ ಕುಳಿತಿದ್ದಾನೆ, ಇಲ್ಲಿದ್ದಾನೆ, ಅವನನ್ನು ಆರಾಧನೆ ಮಾಡಬೇಕು. ಅವನಲ್ಲಿ ಭಯ ಭಕ್ತಿಯಿಂದ ಅವನನ್ನು ಬೇಡ್ಕೋಬೇಕು. ಮನದಲ್ಲಿರುವ ದುಗುಡವನ್ನು ಮಾನವನೊಡನೆ ಹೇಳಿಕೊಳ್ಳೋದಕ್ಕಿಂತ ಭಗವಂತನಲ್ಲಿ ನಾವು ಅರ್ಕೆ ಮಾಡ್ಕೋಬೇಕು. ಇದನ್ನು ನಾವು ತಿಳ್ಕೋಬೇಕಾಗಿದೆ. ಈ ಜ್ಞಾನ ಸಂಪತ್ತಿರಬೇಕು. ಈ ಜ್ಞಾನವನ್ನು ಸಂಪಾದನೆ ಮಾಡಬೇಕಾದ್ರೆ ಬಹಳ ಕಷ್ಟ. ಇದು ಯಾವ ಅಂಗಡಿಯಲ್ಲೂ ಮಾರುವಂಥ ವಸ್ತು ಅಲ್ಲ, ಯಾವ ಮಾರ್ಕೆಟ್ಗೆ ದುಡ್ಡು ಕೂಟ್ಕೋಬೇಕು ಸಾಧ್ಯವಿಲ್ಲ. ಅಂತಹ ಜ್ಞಾನದಿಂದ ಈ ದಿವಸ ನಮ್ಮ ಶ್ರೀಮಾನ್ ಅಶೋಕಣ್ಣನವರ ಈ ಗೃಹದಲ್ಲಿ ಮನೆದೇವರಾತಕ್ಕಂಥ ತೋಪಿನ ತಿಮ್ಮಪ್ಪನನ್ನು ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿಕೊಂಡು ಅವರ ಹೆಸರಿನ ಮೇಲೆ ಮಹಾನುಭಾವನಾತಕ್ಕಂಥ ಕಲಿಪುರುಷನ ಚರಿತ್ರೆಯನ್ನು, ಆ ಶನೇಶ್ವರ ಸ್ವಾಮಿಯ ಪುಣ್ಯಕಥೆಯನ್ನು ಇಲ್ಲಿ ಆಡಿಸಬೇಕು ಅಂತ ಹೇಳಿ ಆ ಭಗವಂತನನ್ನು ಕೂಡ ಆ ಶನೇಶ್ವರ ಸ್ವಾಮಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ವರ್ಷಂಪ್ರತಿಯಂತೆ ಇದೇ ಕಾಲದಲ್ಲಿ ತಾನೇ ವರ್ಷದ ಇದು ಶುಭ ದಿನ, ಕಾರ್ತೀಕ ಮಾಸದ ಕಡೆಯ ದಿವಸ ಇವತ್ತು. ಇದು ಹೋದ ವಾರನೇ 23ನೇ ತಾರೀಕು ನಡಿಬೇಕಾಗಿತ್ತು. ವಿನಾಕಾರಣ ಎಲ್ಲವೂ ಅವನಿಚ್ಛೆಯಂತೆ ಆಗಬೇಕು.
ಕುಂಕ ಹಾಕಿರೋದು ನೋಡಿ ಹಂಗೆ.
ಆಡಿಸುವವನು, ನಗಿಸುವವನು, ಅಳಿಸುವವನು ಎಲ್ಲವೂ ಅವನೇ ಆಗಿರುವಾಗ ಅವನಿಚ್ಛೆ ಯಾವಾಗ ಬಂದು ಒದಗುತ್ತೋ ಅದು ಆವಾಗಲೇ ಆಗಬೇಕು. ಅದರಂತೆ ಯಾವ ಮಹಾನುಭಾವನ ಆಗ್ತಕ್ಕಂಥ ಆ ಶನೇಶ್ವರ ಸ್ವಾಮಿಯನ್ನು ನಾವೆಲ್ಲರೂ ಕೊಂಡಾಡಿ ಅವನ ಕಥೆಯನ್ನು ಹೇಳಿ ಕೇಳಿ ಆ ಭಗವಂತನ ಕೃಪೆಗೆ ಪಾತ್ರ ಆಗೋಣ. ಯಾವ ಕಥೆಯನ್ನು ಮಾಡೋಣ ಅಂತ?
ಮಾಮೂಲಿ.
ಸತ್ಯವ್ರತ, ರಾಜ ಸತ್ಯವ್ರತ.